ಇಂದು ಗುಂಡ್ಲುಪೇಟೆ ತಾಲೂಕಿನ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಕರ್ನಾಟಕ ದರ್ಶನ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸ್ವಾಮಿಯವರು ಚಾಲನೆ ನೀಡಿ ಈ ಒಂದು ಪ್ರವಾಸದ ಬಗ್ಗೆ ಹಾಗೂ ಮಕ್ಕಳ ಚಟುವಟಿಕೆಯ ಬಗ್ಗೆ ಏನೆಲ್ಲ ಕಲಿಕಾ ಪೂರ್ವ ಯೋಜನೆಯ ಕುರಿತು ಹಲವಾರು ವಿಚಾರಗಳನ್ನು ಮಿಮಿಕ್ರಿ ಯೂಟ್ಯೂಬ್ ಚಾನಲ್ನಲ್ಲಿ ಹಂಚಿಕೊಂಡಿದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಕೂಡ ಪ್ರವಾಸಕ್ಕೆ ಹೊರಟುತ್ತಿರುವ ಮಕ್ಕಳಿಗೆ ಶುಭ ಹಾರೈಸಿದರು.
ಐದು ದಿನ ಬಹಳ
ಸಾಹೇಬ್ರೆ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಾವು ಮಿಮಿಕ್ರಾಜ್ ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ ಸರ್.
Thank you sir.
ಇವತ್ತು ಗುಂಡ್ಲುಪೇಟೆ ತಾಲೂಕು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಇವತ್ತು ಕರ್ನಾಟಕ ದರ್ಶನ ಅಂತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀರಾ ಸರ್. ಆ, ಈ ಪ್ರವಾಸದ ಬಗ್ಗೆ ಮತ್ತು ಈ ಚಾಲನೆಯ ಬಗ್ಗೆ ಮತ್ತು ನಾವು ಕಳಿಸಿರ್ತಕ್ಕಂಥ ಮಕ್ಕಳ ಚಟುವಟಿಕೆ ಬಗ್ಗೆ ಆಗಿರ್ಬೋದು, ಆ, ಏನೆಲ್ಲ ಒಂದು ಕಲಿಕಾ ಪೂರಕ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ಬೋದು ಸರ್ ಇದರಿಂದ?
ಸರ್, ಇದು ಕರ್ನಾಟಕ ಸರ್ಕಾರ ಮತ್ತು ಪ್ರವಾಸೋದ್ಯಮ ಇಲಾಖೆ ಜಂಟಿಯಾಗಿ ಮತ್ತು ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಮಕ್ಕಳಿಗೆ ಉಚಿತವಾಗಿ ಐದು ದಿನಗಳ ಕರ್ನಾಟಕ ದರ್ಶನ ಪ್ರವಾಸ ಅಂತಂದರೆ ನಮ್ಮಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ, ಅಂದರೆ ನಮ್ಮ ಸರ್ಕಾರಿ ಶಾಲೆಗಳ ಇಪ್ಪತ್ತೆರಡು ಶಾಲೆಗಳ ಮಕ್ಕಳನ್ನು ಗುರುತಿಸಿ ಅಲ್ಲಿ ಪ್ರತಿಭಾವಂತ ಮಕ್ಕಳು ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ಮಕ್ಕಳನ್ನು ಗುರುತಿಸಿ ಆ ಮಕ್ಕಳಿಗೆ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗೋದಕ್ಕೆ ಅವಕಾಶಗಳು ಇರೋದಿಲ್ಲ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಏನು ಮಾಡಿದೆ ಅಂತಂದರೆ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷ ನೂರ ಹತ್ತು ಮಕ್ಕಳಿಗೆ ನಾವು ಶೈಕ್ಷಣಿಕ ಪ್ರವಾಸವನ್ನು ಐದು ದಿನಗಳ ಪ್ರವಾಸವನ್ನು ಹಮ್ಮಿಕೊಂಡಿರ್ತೀವಿ. ಅದರಂತೆ ಈ ದಿನ ನಮ್ಮ ಗುಂಡ್ಲುಪೇಟೆ ತಾಲೂಕಿನಿಂದ ಒಟ್ಟು ಎಂಬತ್ತು ಮಕ್ಕಳು ಶೈಕ್ಷಣಿಕ ಪ್ರವಾಸ ಮತ್ತು ಅವರ ಜೊತೆಗೆ ಇಬ್ಬರು ಮಹಿಳಾ ಶಿಕ್ಷಕರು ಮತ್ತು ಇಬ್ಬರು ಪುರುಷ ಶಿಕ್ಷಕರ ಮೇಲ್ವಿಚಾರಣೆಯಲ್ಲಿ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಗೈಡೆನ್ಸು, ಅವರ ಮಾರ್ಗದರ್ಶಕರು ಮತ್ತು ಗೈಡರ ಅವರೊಂದಿಗೆ ವ್ಯವಸ್ಥೆ ಮಾಡಿದ್ದಾರೆ. ಈ ದಿನ ಬೆಂಗಳೂರು, ನಾಳೆ ಚಿತ್ರದುರ್ಗ, ಹಂಪಿ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮತ್ತು ಟಿ ಬಿ ಡ್ಯಾಮು ನೋಡ ನಾವು ಪ್ರವಾಸೋದ್ಯಮ ಇಲಾಖೆಯ ಮಯೂರ ಯಾತ್ರಿ ನಿವಾಸಗಳಲ್ಲಿ ಮಕ್ಕಳನ್ನು ಉಳಿಸಿ ಊಟ ತಿಂಡಿ ವ್ಯವಸ್ಥೆ ಎಲ್ಲವನ್ನು ಕೂಡ ಪ್ರವಾಸೋದ್ಯಮ ಇಲಾಖೆ ಇಲಾಖೆಯೇ ಹಮ್ಮಿಕೊಳ್ತದೆ. ಮಕ್ಕಳಿಗೆ ಏನು ಕಿಟ್ ಕೊಟ್ಟಿದ್ದಾರೆ ಮತ್ತು ದಿನ ಬಳಕೆಯ ವಸ್ತುಗಳು ಮತ್ತು ಅವರಿಗೆ ಟೀ ಶರ್ಟು, ಬ್ಯಾಗು, ಹ್ಯಾಟನ್ನು ಕೊಟ್ಟು ಐದು ದಿನದ ಉಚಿತ ಪ್ರವಾಸವನ್ನು ಮಾಡಿದ್ದಾರೆ. ನಮ್ಮ ಮಕ್ಕಳಿಗೆ ಈಗ ಶುಭ ಹಾರೈಸಿ ಮಕ್ಕಳನ್ನು ಕಳಿಸಿದ್ದೀವಿ ಸರ್.
ಆ, ಚಾರಿತ್ರಿಕ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನೀವೆಲ್ಲರೂ ನಮ್ಮ ಮಕ್ಕಳಿಗೆ, ಬಡತನದಿಂದ ಕೆಳಗಡೆ ಇರ್ತಕ್ಕಂಥ ಮಕ್ಕಳಿಗೆ, ಅದರಲ್ಲೂ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಈ ಒಂದು ಆ, ಕರ್ನಾಟಕ ದರ್ಶನವನ್ನು ಮಾಡಿಸುವ ಮೂಲಕ ಅವರೆಲ್ಲರಿಗೂ ಕೂಡ ಒಂದು ನಮ್ಮ ಕರ್ನಾಟಕದ ವೈಭವ, ಪರಂಪರೆ, ಇತಿಹಾಸ ಮತ್ತು ಎಲ್ಲಿನ ಕಲಿಕಾ ನೀತಿಗಳನ್ನು ಆ ಮಕ್ಕಳಲ್ಲಿ ಬಿತ್ತುವಂಥ ಒಂದು ಹೊಸ ಯೋಜನೆಗಳಿಗೆ ಆ, ಹಾನಿ ಮಾಡ್ಕೊ ಒಂದು ಆಯೋಜನೆ ಮಾಡಿಕೊಡ್ತಾ ಇರ್ತಕ್ಕಂಥ ಕರ್ನಾಟಕ ಸರ್ಕಾರಕ್ಕೆ, ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ನಾನು ಈ ಸಮಯದಲ್ಲಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಪ್ರವಾಸೋದ್ಯಮ ಪ್ರವಾಸೋದ್ಯಮ
ಇದೇ ಸಮಯದಲ್ಲಿ ಪ್ರವಾಸೋದ್ಯಮ ಇಲಾಖೆಯು ಕೂಡ ಆ, ಎಲ್ಲ ರೀತಿಯ ಸಹಕಾರವನ್ನು ಮಾಡಿಕೊಡುವ ಮೂಲಕ K S R T C ಅವರು ಕೂಡ ಬಸ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.
ಅವರ ಸಂಪೂರ್ಣ ಸಹ
ಮತ್ತು ಎಲ್ಲ ಪೇರೆಂಟ್ಸ್ಗಳು ಕೂಡ ನೋಡಿ, ಇವತ್ತು ಎಲ್ಲರೂ ಕೂಡ ಬಂದು ಅವ್ರ ಮಕ್ಕಳನ್ನು ಶುಭ ಹಾರೈಸಿ ಅವರೆಲ್ಲರೂ ಕೂಡ ಒಂದು ಸಂತೋಷದಾಯಕವಾಗಿ ಅವ್ರಿಗೆ ಬೀಳ್ಕೊಟ್ಟಿದ್ದಾರೆ. ಐದು ದಿನಗಳ ಕಾಲವೂ ಕೂಡ ನಮ್ಮ ಮಕ್ಕಳು ಎಲ್ಲ ದರ್ಶನವನ್ನು ಪಡ್ಕೊಂಡು ಆ, ಸುಗಮವಾಗಿ ವಾಪಸ್ ನಮ್ಮ ಊರಿಗೆ ತರ ತಲುಪಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಮಯದಲ್ಲಿ ಎಲ್ಲ ಮಕ್ಕಳನ್ನ ಕುರಿತು ಶುಭ ಹಾರೈಸಿ ಇಲಾಖೆ ವಿಚಾರವನ್ನು ಹಂಚಿಕೊಂಡಂಥ ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಸಲ್ಲಿಸ್ತೇನೆ. Thank you sir.
ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಇವತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಯವರು S C S T O B C ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಐದು ದಿನ ಉಚಿತ ಪ್ರವಾಸವನ್ನು ಹಮ್ಮಿಕೊಂಡಿದ್ದು ಬಹಳ ಸಂತೋಷಕರವಾದ ಒಂದು ವಿಚಾರವಾಗಿದೆ. ಮಕ್ಕಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ರೀತಿ ಪ್ರವಾಸ ಕರ್ಕೊಂಡು ಹೋಗ್ತಾ ಇರೋದು ಬಹಳ ಉತ್ತಮವಾದ ಒಂದು ಬೆಳವಣಿಗೆಗೆ ಕಾರಣವಾಗ್ತದೆ. ಇರ್ತಕ್ಕಂಥ ಶ್ರೀಮಂತರು, ದುಡ್ಡಿರ್ತಕ್ಕಂಥ ಶ್ರೀಮಂತರು ಪ್ರವಾಸೋದ್ಯಮಕ್ಕೆ ಅವರ ಮಕ್ಕಳಿಗೆ ಕರ್ಕೊಂಡು ಹೋಗ್ತಾರೆ. ದುಡ್ಡು ಇಲ್ಲದೆ ಇರತಕ್ಕಂತಹ ಬಡ ವಿದ್ಯಾರ್ಥಿಗಳು ಪಾಪ ಅದೊಂದು ಆಸೆನ ಇಟ್ಕೊಂಡಿರ್ತಾರೆ, ಆ ಕಡೆ ಹೋಗಿದ್ದು ಬರಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆ ಇರ್ತದೆ ಅವ್ರಿಗೆ. ಆದರೆ ಬಡತನ ತಾಂಡವಾಡ್ತಾ ಇರುವುದರಿಂದ ಹೋಗೋಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಇರ್ತಾರೆ. ಹಾಗಾಗಿ ಈ ಒಂದು ಕಾರ್ಯಕ್ಕೆ ಕೈ ಹಾಕಿರೋದು ನಿಜಕ್ಕೂ ಮೆಚ್ಚುವಂಥದ್ದು. ಇದಕ್ಕೆ ಪ್ರತ್ಯೇಕವಾಗಿ ನಾವು ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಈ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅವ್ರಿಗೆ ಶುಭವಾಗಲಿ. ಇನ್ನೂ ಇದೇ ರೀತಿ ಕರ್ನಾಟಕ ರಾಜ್ಯಾದ್ಯಂತ ಈ ಶಿಕ್ಷಣ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಕರ್ನಾಟಕ ರಾಜ್ಯಾದ್ಯಂತ ಈ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಒಂದು ಆಶಯವಾಗಿದೆ. ಇಷ್ಟು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.